ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬ ರುಚಿಯಾದಂಥ ಅದ್ಭುತವಾದಂಥ ಒಂದು ಬಿರಿಯಾನಿ ಮಾಡ್ಕೊಂಡಿದ್ದೀನಿ. ವೆಜ್ ಬಿರಿಯಾನಿ ಇದು, ಹಲಸಿನಕಾಯಿ ಬಿರಿಯಾನಿ. ಎಳೆ ಹಲಸಿನಕಾಯಿ ತೊಗೊಂಡು ಬಂದು ಮಾಡಿರೋಂಥ ಬಿರಿಯಾನಿ. ನಿಜವಾಗ್ಲೂ ಚಿಕನ್ ಬಿರಿಯಾನಿ ಅಂತ ರುಚಿಯಾಗಿರುತ್ತೆ. ಮಾಡೋದು ಕೂಡ ತುಂಬಾ ಸುಲಭ. ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್ ಹಾಕಿ ಮಸಾಲೆ ಲೈಟಾಗಿ ಹಾಕಿ ಮಾಡಬೇಕು, ತುಂಬಾ ರುಚಿಯಾಗಿರುತ್ತೆ. ಮೊದಲಿಗೆ ಹಲಸಿನಕಾಯಿನ ತೊಗೊಂಡು ಬಂದು ಆದಷ್ಟು ಎಳೆ ಹಲಸಿನಕಾಯಿ ತೊಗೊಳ್ಳಿ, ಬಲ್ತಿದ್ರೆ ಚೆನ್ನಾಗಿರೋದಿಲ್ಲ. ಎಷ್ಟೇ ಬೇಯಿಸಿದ್ರು ಕೂಡ ಅದು ಬೇಯೋದಿಲ್ಲ, ನಾರಿನಂಶ ಜಾಸ್ತಿ ಆಗುತ್ತೆ. ಇದರಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ವರ್ಷಕ್ಕೊಂದ್ಸಲ ಈ ಹಲಸಿನಕಾಯಿನ ಉಪಯೋಗಿಸ್ಕೊಳ್ಳಿ. ಮೊದಲು ಹಲಸಿನಕಾಯಿನ ಮಧ್ಯ ದಿಂಡು ಮತ್ತು ಸಿಪ್ಪೆ ಎರಡು ತೆಗೆದು ಬೀಜ ಮತ್ತು ಆ ನಾರೇನಿದೆ ಅದ್ರ ಸಮೇತನೇ ನಾವು ಪೀಸ್ ಮಾಡಿ ಇಟ್ಕೋಬೇಕಾಗತ್ತೆ. ನಾನು ಇಲ್ಲಿ ಸಾಂಬಾರಿಗೆ ಉಪಯೋಗಿಸ್ತಿಲ್ಲ, ಹಾಗಾಗಿ ಕಬಾಬು ಮತ್ತು ಬಿರಿಯಾನಿಗೆ ಬೇಕಾಗಿರೋದ್ರಿಂದ ಪೀಸ್ಗಳ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಸಾಂಬಾರು ಅಥವಾ ಬೋಂಡ ಬಜ್ಜಿ ಥರ ಮಾಡ್ಕೊಳ್ತೀವಿ ಅಂದರೆ ಇದನ್ನು ಕೂತ್ಕೊಂಡು ಸಣ್ಣ ಸಣ್ಣದಾಗಿ ಪುಡಿ ಮಾಡ್ಕೊಳ್ಬಹುದು. ನಾನು ಹಲಸಿನಕಾಯಿನ ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 3 ಹಲಸಿನಕಾಯಿನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪು ಮತ್ತು ಅರಿಶಿನ ಹಾಕಿ ನೀರಿನಲ್ಲಿ ಚೆನ್ನಾಗಿ ಒಂದು 50% ಬೇಯಿಸ್ಕೊಂಡು ಅಥವಾ 8ರಿಂದ 10 ನಿಮಿಷದಷ್ಟು ಚೆನ್ನಾಗಿ ಕುದಿಸ್ಕೊಂಡು ಸೋರ್ಲು ಹಾಕ್ಬಿಟ್ಟು ಈ ತಣ್ಣಗಾದ ನಂತರ ಒಂದು ಜಿಪ್ಲಾಕ್ ಕವರ್ನಲ್ಲೋ ಏರ್ ಟೈಟ್ ಕಂಟೈನರ್ನಲ್ಲೋ ಹಾಕ್ಬಿಟ್ಟು ಫ್ರೀಝರ್ನಲ್ಲಿ ಇಡಬೇಕು. ಫ್ರಿಜ್ನಲ್ಲಿ ಇಟ್ಟರೆ ಬೇಗ ಲೋಪ್ಟಿ ಥರ ಬಂದ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಹಾಗಾಗಿ ಫ್ರೀಝರ್ನಲ್ಲಿ ಇಟ್ಕೊಂಡು ನೀವು ಇದನ್ನು ಸ್ಟೋರ್ ಮಾಡಿಬಿಟ್ಟು ಯಾವಾಗ ಬೇಕಾದ್ರೂ ಮಾಡ್ಕೊಳ್ಬಹುದು. ನಾನು ಸ್ಟೋರ್ ಮಾಡಿ ಇಟ್ಕೊಳ್ತಿದ್ದೀನಿ. ಇದರಿಂದನೇ ಕಬಾಬ್ ಕೂಡ ಮಾಡ್ಕೊಂಡಿದ್ದೀನಿ. ಈಗ ಬಿರಿಯಾನಿ ಮಾಡ್ಕೊಳ್ತಿದ್ದೀನಿ. ಕಸ್ತೂರಿ ಮೆಂತ್ಯ, ಸೋಂಪು, ಮೆಣಸು, ಮರಾಠ ಮೊಗ್ಗು, ಜೀರಿಗೆ, ಅನಾನಸ್ ಹೂವು, ಚಕ್ಕೆ, ಲವಂಗ, ನಕ್ಷತ್ರದ ಹೂವು ಅರ್ಧ, ಏಲಕ್ಕಿ 2, ಕಲ್ಲು ಹೂವು ಸ್ವಲ್ಪ, ಹಂಗೆ ಸ್ವಲ್ಪ ಪಲಾವ್ ಎಲೆ ಒಂದೆರಡು ಪೀಸಷ್ಟು ತೊಗೊಂಡು ಒಂದು ಕುಕ್ಕರ್ಗೆ ಹಾಕ್ಕೊಂಡು ಸ್ವಲ್ಪ 1 ಅಥವಾ 1.5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನು ಫ್ರೈ ಮಾಡಿಕೊಂಡು ರುಬ್ಕೊಳ್ತಿದ್ದೀನಿ. ನೀವು ಹೀಗೆ ಕೂಡ ಡೈರೆಕ್ಟಾಗಿ ಎಲ್ಲನೂ ಒಗ್ಗರಣೆಗೆ ಹಾಕ್ಕೊಂಡೇ ಮಾಡಬಹುದು. ಮಸಾಲೆ ಎಲ್ಲ ಸಿಕ್ಕರೆ ಅಷ್ಟು ಇಷ್ಟಪಡಲ್ಲ, ಐಟಮ್ಸ್ಗಳು ಸಿಕ್ಕರೆ ಮತ್ತೆಲ್ಲ ಎತ್ತಿಡಬೇಕಂತೇಳಿ. ಹಾಗಾಗಿ ಇದನ್ನು ಫ್ರೈ ಮಾಡಿಕೊಂಡು ರುಬ್ಕೊಳ್ತಾ ಇದ್ದೀನಿ. 2 ಹಸಿಮೆಣ್ಸಿನ್ಕಾಯಿ, 2 ಟೊಮೊಟೊನ ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಆದ ನಂತರ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಬಾಡಿಸ್ಕೊಳ್ತಿದ್ದೀನಿ. ಇಷ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹೆಚ್ಚಿದಂಥ 2 ಗೆಡ್ಡೆ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಬಣ್ಣ ಬದಲಾಗಷ್ಟು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಮಸಾಲೆ ಕೂಡ ಲೈಟಾಗಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಒಂದು 400 ಗ್ರಾಮ್ನಷ್ಟು ಅಕ್ಕಿ ತೊಗೊಂಡಿರೋಂಥದ್ದು, ಹಾಗಾಗಿ ಅಷ್ಟಕ್ಕೆ ಇಷ್ಟು ಮಸಾಲೆ ಸಾಕಾಗುತ್ತೆ. ಈರುಳ್ಳಿ ಫ್ರೈ ಆದಮೇಲೆ ರುಬ್ಬಿರೋಂಥ ಪೇಸ್ಟು ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ರುಬ್ಕೊಂಡಿದ್ದೀನಿ. ಹಲಸಿನಕಾಯಿ ಪೀಸ್ನ ತುಂಬ ದಪ್ಪ ದಪ್ಪ ಇಟ್ಕೊಂಡಿಲ್ಲ, ಸ್ವಲ್ಪ ಬೇಯಿಸಿ ಸ್ಟೋರ್ ಮಾಡಿದ್ನಲ್ಲ ಅದೇ ಹಲಸಿನಕಾಯಿ ಪೀಸ್ಗಳಲ್ಲಿ ಒಂದೆರಡರಿಂದ 3 ಪೀಸು ಒಂದೊಂದು ಪೀಸ್ ನಾನು ಮಾಡಿಕೊಂಡು ಸಣ್ಣದಾಗಿ ಅದನ್ನು ಕೂಡ ಮಸಾಲೆನೆಲ್ಲ ಹಾಕೋತಿದ್ದೀನಿ. ಮಸಾಲೆ ಸ್ವಲ್ಪ ಚೆನ್ನಾಗಿ ಇಟ್ಕೋಬೇಕು, ಅದಕ್ಕೂ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀವಿ, ನೋಡ್ಕೊಂಡು ನೀವು ಉಪ್ಪನ್ನ ಉಪಯೋಗಿಸ್ಕೊಳ್ಳಿ. ಒಂದು 3 ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೊಳ್ತಿದ್ದೀನಿ. ಈ ಹಲಸಿನಕಾಯಿ ಪೀಸ್ ಏನಿದೆ ಅದು ರುಚಿ ಇರೋದಿಲ್ಲ, ಯಾವುದೇ ರುಚಿ ಇರೋದಿಲ್ಲ. ಅದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ಹಾಕ್ಕೊಂಡು ನೀವು ಫ್ರೈ ಮಾಡ್ಕೋಬೇಕು. ಖಾರದ ಪುಡಿ, ಧನಿಯಾದ ಪುಡಿ, ಬಿರಿಯಾನಿ ಪೌಡರ್ 1 ಸ್ಪೂನಷ್ಟು, ಹಳದಿ ಪುಡಿ, ಇಷ್ಟು ಪೌಡ್ರುಗಳನ್ನ ಹಾಕ್ಕೊಂಡು ಹಲಸಿನಕಾಯಿ ಜೊತೆಗೇ ಮಿಕ್ಸ್ ಮಾಡಿ ಒಂದು 2ರಿಂದ 3 ನಿಮಿಷದಷ್ಟು ಸಿಮ್ನಲ್ಲಿ ಇದು ಫ್ರೈ ಆಗೋದಕ್ಕೆ ಬಿಡಿ. ಹಲಸಿನಕಾಯಿ ತುಂಬ ಚೆನ್ನಾಗಿ ಮಸಾಲೆನ ಇಟ್ಕೊಳ್ಳುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನಲ್ಲೂ ಉಪ್ಪಿರುತ್ತೆ, ಹಾಗೆ ಹಲಸಿನಕಾಯಿ ಬೇಯಿಸ್ಬೇಕು ಕೂಡ ಉಪ್ಪು ಹಾಕ್ಕೊಂಡಿರ್ತೀವಿ, ನೋಡ್ಕೊಂಡು ಉಪಯೋಗಿಸ್ಕೊಳ್ಳಿ. ಮೇಲೆ ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತಿದ್ದೀನಿ. ರುಬ್ಬಕ್ಕೂ ಹಾಕ್ಕೊಂಡಿದ್ದೀನಿ, ಹಾಗೆ ಒಗ್ಗರಣೆ ಕೂಡ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ನಾವು ಒಂದು ಅರ್ಧ ಗಂಟೆ ನೆನೆಸಿರೋಂಥ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 400 ml, 400 ಗ್ರಾಮ್ನಷ್ಟು ಅಕ್ಕಿ ಇದೆ. ನಿಮಗೆ ಎಷ್ಟು ಜನಕ್ಕೆ ಬೇಕೋ ನೋಡ್ಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು 3ರಿಂದ 4 ಜನಕ್ಕಾಗಷ್ಟು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಅಕ್ಕಿ ನಾನು ಮಸಾಲೆ ಜೊತೆ 1 ನಿಮಿಷ ಫ್ರೈ ಮಾಡಿ ಹಾಗೆ ಬಿಡಿ. 1-2 ನಿಮಿಷ ಲೋ ಫ್ಲೇಮ್ನಲ್ಲಿ ಬಿಟ್ಟು ನಂತರ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೀನಿ. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರಿಗೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ತೀನಿ. 1 3/4 ಲೋಟಕ್ಕಿಂತ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅಥವಾ 2 ಲೋಟ ಹಾಕ್ಕೊಂಡ್ರೆ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ನೀವು ತುಂಬ ಹುದುದ್ರು ಬೇಕಂದರೆ 1 3/4 ಲೋಟ ಹಾಕ್ಕೊಳ್ಳಿ. ಈಗ ಸ್ವಲ್ಪ ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ಮೇಲಿಂದ 1-2 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಕುದಿಯೋದಕ್ಕೆ ಬಿಡಿ ಹೊರಗಡೆನೇ. ಸ್ವಲ್ಪ ಉಪ್ಪು, ಖಾರ, ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು ಹಲಸಿನಕಾಯಿ. ಇಲ್ಲಾಂದರೆ ನೀವು ಎಲ್ಲ ತಿಂಡಿ ಮಾಡಾದ್ಮೇಲೆ ತಿನ್ಬೇಕಾದ್ರೆ ಹಲಸಿನಕಾಯಿ ಹಸಿ ಹಸಿ ಅಂತ ಅನಿಸ್ತಿರುತ್ತೆ, ಯಾವುದೇ ರೀತಿ ಮಸಾಲೆನ ಅಬ್ಸರ್ವ್ ಮಾಡ್ಕೊಂಡಿರಲ್ಲ. ಹಾಗಾಗಿ ಸ್ವಲ್ಪ ಲೋ ಫ್ಲೇಮಲ್ಲಿ ಕುದಿಸ್ಕೊಂಡು ನಂತರ ಕ್ಯಾಪ್ ಹಾಕಿ 2 ವಿಸಲ್ ಕೂಗಿಸ್ಕೊಳ್ಳೋಣ. ಸ್ವಲ್ಪ ನಿಂಬೆಹಣ್ಣು ರಸ ಹಿಂಡ್ಕೊಂಡಿದ್ದೀನಿ ಅರ್ಧ ಹೋಳಷ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ನೀವು ಆಲೂಗೆಡ್ಡೆ ಉಪಯೋಗಿಸ್ಬೋದು, ತುಂಬಾ ಒಳ್ಳೆ ಟೇಸ್ಟ್ ಇರುತ್ತೆ. ಎರಡು ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಆಲೂಗೆಡ್ಡೆ ಕೂಡ ನೀವು ಬೇಕಾದ್ರೆ ಹಾಕ್ಕೊಳ್ಬಹುದು. ಮಶ್ರೂಮ್ ಸಿಕ್ಕರೆ ಮಶ್ರೂಮ್ ಕೂಡ ಹಾಕ್ಕೊಳ್ಬೋದು, ಅದನ್ನು ಚೆನ್ನಾಗಿರುತ್ತೆ. ಈಗ ಉಪ್ಪು ಖಾರ ಕರೆಕ್ಟಾಗಿದೆ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾಪ್ ಹಾಕೋದಕ್ಕಿಂತ ಮುಂಚೆ ಮಸಾಲೆನೆಲ್ಲ ಚೆನ್ನಾಗಿ ಕುದಿಸಿದ್ರೆ ಈ ರೀತಿ ಟೇಸ್ಟ್ ಮಾಡಿಬಿಟ್ಟು ನಂತರ ಕ್ಯಾಪ್ ಹಾಕ್ಕೊಳ್ಬೋದು. ಈಗ 2 ವಿಸಲ್ ಕೂಗಿ ಸ್ವಲ್ಪ ಕೂಲಾಗಿದೆ. ನಂತರ ನಾನು ಕ್ಯಾಪ್ ಓಪನ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಕುದಿಯುವಾಗ ಕ್ಯಾಪ್ ಹಾಕೋದ್ರಿಂದ ಎಲ್ಲೂ ಅನ್ನ ವೈಟ್ ರೈಸ್ ಸಪ್ರೇಟಾಗಿ ಮಸಾಲೆ ಸಪ್ರೇಟಾಗಿ ಇರೋದಿಲ್ಲ. ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ, ಸಖತ್ತಾಗಿದೆಯಲ್ಲ. ನೋಡೋದಕ್ಕೂ ಅಷ್ಟೇ, ತಿನ್ನುವಾಗಲೂ ಅಷ್ಟೇ, ಏನೂ ಸಿಗೋದಿಲ್ಲ ಸೈಡ್ಗೆ ಎತ್ತಿಕ್ಕಂಥದ್ದು. ಹಾಗಾಗಿ ಮಕ್ಕಳು ಕೂಡ ತುಂಬ ಇಷ್ಟ ಆಗುತ್ತೆ ಇದು. 1-2 ನಿಮಿಷ ಬಿಟ್ಟು ಸರ್ವ್ ಮಾಡ್ಕೋಬೇಕು, ಸಖತ್ತಾಗಿರುತ್ತೆ ಟೇಸ್ಟು. ಹಲಸಿನಕಾಯಿನ ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ, ಹಾಗಾಗಿ ತುಂಬ ಚೆನ್ನಾಗಿ ಬೆಂದಿದೆ ಕೂಡ. ಹಲಸಿನಕಾಯಿ ಆಲ್ರೆಡಿ 50% ಬೇಯಿಸಿ ಕೂಡ ಸ್ಟೋರ್ ಮಾಡಿದಂಥ ಹಲಸಿನಕಾಯಿ ಆಗಿರೋದ್ರಿಂದ ಮಸಾಲೆಯಲ್ಲಿ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಈ ಹಲಸಿನಕಾಯಿನ ಉಪಯೋಗಿಸ್ಕೊಂಡು ಕಬಾಬ್ ಮಾಡಬಹುದು, ಗ್ರೇವಿ, ಬೋಂಡ, ಬಜ್ಜಿ ಥರದ್ದು, ಗೋಬಿ ಮಂಚೂರಿ ಥರ ಎಲ್ಲನೂ ಮಾಡಬಹುದು, ಸಖತ್ತಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರಾಗಿರೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, bye, thank you.